ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ನನ್ನ ಅನೇಕ ವೀಕ್ಷಕರು, ಗುರುಗಳೇ, ವ್ಯಾಪಾರ ಅಭಿವೃದ್ಧಿಯಾಗಲು, ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಗಳಿಸಲು, ವ್ಯಾಪಾರ ಸ್ಥಳದಲ್ಲಿ ಗ್ರಾಹಕರ ಆಕರ್ಷಣೆ ಆಗಲಿಕ್ಕೆ, ಅಂದರೆ ಜನಾಕರ್ಷಣೆ ಆಗಲಿಕ್ಕೆ ಯಾವುದಾದ್ರೂ ಒಂದು ಉಪಾಯವನ್ನು ತಿಳಿಸ್ಕೊಡಿ ಎಂದು ಅನೇಕರು ಕರೆ ಮಾಡಿ ಹಾಗೆ ಕಾಮೆಂಟ್ಗಳಲ್ಲಿ ವಿಚಾರಣೆ ಮಾಡಿರ್ತಾರೆ. ಹಾಗೆ ಕೆಲವೊಬ್ಬರು, ಗುರುಗಳೇ, ಪ್ರತಿನಿತ್ಯ ವ್ಯಾಪಾರ ಸ್ಥಳದಲ್ಲಿ ಪೂಜಾ ಕಾರ್ಯಕ್ರಮಗಳನ್ನು ಮಾಡ್ತೇನೆ, ದೀಪ ಧೂಪಗಳನ್ನು ಬೆಳಗಿಸ್ತೇವೆ, ಬೇರೆಯವರು ಇರ್ತಾರೆ, ಶಾಪನ್ನು ನೀಟಾಗಿ ಇಟ್ಕೊಂಡಿರಲ್ಲ, ಅಂದರೆ ಎಲ್ಲಿ ಸ್ವಚ್ಛತೆ ಇರ್ತದೆ ಅಲ್ಲಿ ಲಕ್ಷ್ಮೀ ನೆಲೆಸ್ತಾಳೆ ಅಂತ ಪ್ರತಿಯೊಬ್ಬರಿಗೂ ತಿಳಿದಿರ್ತಕ್ಕಂತಹ ವಿಚಾರವೇ. ನೇರವಾಗಿ ಹೇಳಬೇಕಂದ್ರೆ ಒಂದು ಧೂಪ ಅಥವಾ ದೀಪವನ್ನು ಸಹ ಅವರ ಶಾಪ್ಗಳಲ್ಲಿ ಬೆಳಗೋದಿಲ್ಲ. ಅಂಥವರಿಗೆ ಗ್ರಾಹಕರ ಆಕರ್ಷಣೆ ಆಗುತ್ತೆ, ವ್ಯಾಪಾರ ಬಹಳ ಚೆನ್ನಾಗಿ ನಡೀತಾ ಇರ್ತದೆ. ಪ್ರತಿಯೊಂದನ್ನು ಪಾಲಿಸ್ತಾ ಇರ್ತಕ್ಕಂತಹ ನಮಗೇಕೆ ಆ ಲಕ್ಷ್ಮೀ ಅನುಗ್ರಹ ಸಿಗ್ ದೊರೀತಾ ಇಲ್ಲ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ದಿನ ವ್ಯಾಪಾರ ಉನ್ನತ ಮಟ್ಟಕ್ಕೆ ಬೆಳೆಯಲು, ನಿಮ್ಮ ವ್ಯಾಪಾರ ಅಭಿವೃದ್ಧಿಯಾಗಲಿಕ್ಕೆ ಒಂದು ಸರಳವಾಗಿರ್ತಕ್ಕಂತಹ ಮಂತ್ರವನ್ನು ತಿಳಿಸ್ಕೊಡ್ತೇನೆ. ಪ್ರತಿನಿತ್ಯ ಹನ್ನೊಂದು ಬಾರಿ, ಕನಿಷ್ಠ ಹನ್ನೊಂದು ಬಾರಿ ಆದರೂ ಈ ಮಂತ್ರವನ್ನು ಜಪಿಸೋದ್ರಿಂದ ವ್ಯಾಪಾರ ಉನ್ನತ ಮಟ್ಟಕ್ಕೆ ಬೆಳೆಯುತ್ತವೆ, ಜನಾಕರ್ಷಣೆ ಆಗುತ್ತವೆ, ಲಕ್ಷ್ಮೀ ಅನುಗ್ರಹ ಸದಾ ನಿಮ್ಮೊಂದಿಗಿರ್ತದೆ. ವ್ಯಾಪಾರದಲ್ಲಿ ಹೆಚ್ಚಿನ ಜನಾಕರ್ಷಣೆಯಾಗಿ ಧನಲಾಭ ಕಾಣಲಿಕ್ಕೆ ಈ ಒಂದು ಮಂತ್ರ ಅದ್ಭುತವಾದಂತಹ ಫಲವನ್ನು ಕೊಡ್ತದೆ. ಫಲವನ್ನು ಪಡೆದಂತಹ ಅನೇಕರು ನನಗೆ ಕರೆ ಮಾಡಿ ತಿಳಿಸಿರ್ತಾರೆ. ಹಾಗಾಗಿ ತುಂಬ ಸರಳವಾದಂತಹ ಈ ಒಂದು ಮಂತ್ರವನ್ನು ಪ್ರತಿದಿನ ಹನ್ನೊಂದು ಬಾರಿ ಜಪಿಸೋದ್ರಿಂದ ವ್ಯಾಪಾರ ಸ್ಥಳದಲ್ಲಿ ಗ್ರಾಹಕರ ಆಕರ್ಷಣೆ ಅಂದರೆ ಜನಾಕರ್ಷಣೆ ಆಗುತ್ತವೆ. ಈ ಒಂದು ಮಂತ್ರವನ್ನು ಪ್ರತಿನಿತ್ಯ ಬೆಳಗ್ಗೆ ಅಥವಾ ಸಂಜೆ ಸಮಯದಲ್ಲಿ ಹನ್ನೊಂದು ಬಾರಿಯಾದರೂ ಜಪ ಮಾಡೋದನ್ನು ಪ್ರಯತ್ನ ಮಾಡಿ. ಬಹಳಷ್ಟು ಜನ ಇದರಿಂದ ಲಾಭ ಪಡೆದಿದ್ದಾರೆ. ಹಾಗಾದರೆ ಆ ಮಂತ್ರ ಯಾವುದು ಅಂದರೆ, ಓಂ ಶ್ರೀಂ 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 ಪರಮಸಿದ್ಧಿ ವ್ಯಾಪಾರ ವೃದ್ಧಿ ನಮಃ.
ಓಂ ಶ್ರೀಂ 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 ಪರಮಸಿದ್ಧಿ ವ್ಯಾಪಾರ ವೃದ್ಧಿ ನಮಃ. ಈ ಒಂದು ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸೋದ್ರಿಂದ ಖಂಡಿತವಾಗಿಯೂ ಸಹ ನಿಮ್ಮ ವ್ಯಾಪಾರದಲ್ಲಿ ಸಾಕಷ್ಟು ಏಳಿಗೆಯನ್ನು ಕಾಣ್ತೀರಿ. ನಿಮ್ಮ ವ್ಯಾಪಾರ ಕ್ಷೇತ್ರ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಬೆಳೆಯುತ್ತೆ, ಹೆಚ್ಚಿನ ಲಾಭಾಂಶ ಪಡಿತೀರಿ. ಲಕ್ಷ್ಮೀದೇವಿಯ ಕಟಾಕ್ಷ, ಲಕ್ಷ್ಮೀದೇವಿಯ ಅನುಗ್ರಹ ಸದಾ ನಿಮ್ಮೊಂದಿಗಿರ್ತದೆ. ವೀಕ್ಷಕರೇ, ಈ ಒಂದು ವಿಚಾರ ನಿಮಗೆ ಇಷ್ಟವಾದಲ್ಲಿ ನನ್ನ ವಿಡಿಯೋವನ್ನು ನಿಮಗೆ ತಿಳಿದಿರ್ತಕ್ಕಂತಹ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ತಪ್ಪದೇ ಈ ವಿಡಿಯೋವನ್ನು ಲೈಕ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.